ಆರೋಗ್ಯ ಸಮಸ್ಯೆ ಬಂದರೂ ಆಚೆ ಬರೋದು ಕಷ್ಟ ಇದೆ. ಮಕ್ಕಳಲ್ಲಿ ಶಾಲೆ ಹೋಗೋದಾಗಲಿ ಎಲ್ಲಕ್ಕೂ ಸಮಸ್ಯೆ ಇದೆ.
ಯಾವುದೇ ರೀತಿಯ ಆ ಸೇತುವೆ ಅಭಿವೃದ್ಧಿ ಮಾಡಿಕೊಡ್ದಿದ್ರಿಂದ ಜನಗಳಿಗೆ ತುಂಬ ಕಷ್ಟ ಆಗಿದೆ.
ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಮುಂಗಾರು ಮಳೆ ಆರ್ಭಟಿಸುತ್ತಿದ್ದು, ಅದರಲ್ಲೂ ಮಲೆನಾಡು ಹಾಗೂ ಕರಾವಳಿಯ ಹಲವು ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ನದಿಗಳು ಉಕ್ಕಿ ಹರಿಯುತ್ತಿದ್ದು, ಸೇತುವೆಗಳು ಮುಳುಗಡೆಯಾಗಿವೆ. ಇನ್ನು ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಾಗುತ್ತಿರುವುದರಿಂದ ತುಂಗಾ ನದಿಯು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ನದಿಯ ಅಬ್ಬರಕ್ಕೆ ಇಲ್ಲಿನ ತೂಗು ಸೇತುವೆಯೇ ಜಖಂಗೊಂಡಿದೆ. ಹೌದು, ತುಂಗಾ ನದಿಯ ಪ್ರವಾಹಕ್ಕೆ ಸಿಲುಕಿ ಚಿಕ್ಕಮಗಳೂರು ಜಿಲ್ಲೆಯ Sringeri ತಾಲೂಕಿನ ನೆಮ್ಮಾರು, ಹೊಳೆಹದ್ದು, ಯಡದಳ್ಳಿ ಸಂಪರ್ಕ ಕಲ್ಪಿಸುವ ತೂಗು ಸೇತುವೆ ಸಂಪೂರ್ಣವಾಗಿ ಜಖಂಗೊಂಡಿದೆ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ Jnana Sarovara international residential school Mysuru ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ Jnana Sarovara international residential school Mysuru ಅಥವಾ ಕರೆ ಮಾಡಿ nine three four three two double nine double nine eight.
ಹೊಳೆ ಹೊದ್ದಲ್ಲಿ ಒಂದು ಹತ್ತು ಮನೆ ಇದ್ದಾವೆ. ಎಡದಳ್ಳಿ ಅಲ್ಲೊಂದು ಹದಿನೈದು ಇಪ್ಪತ್ತು ಮನೆ ಇರ್ಬೋದು. ಎರಡು ಊರಿಗೂ ಮತ್ತು ಹೆಕ್ತೂರಿಂದನೂ ಇಲ್ಲಿ ನೆಮ್ಮಾರಿಗೆ ಬರೋರೆಲ್ಲ ಸಾಧಾರಣ ಇದೇ ರೂಟಲ್ಲೇ ಬರ್ತಿದ್ದಾರೆ. ಹೊಳೆ ನೀರು ಜಾಸ್ತಿ, ಇದಕ್ಕಿಂತ ಜಾಸ್ತಿ ಇದು ಇಷ್ಟು ಬಂದರೂ ಇಲ್ಲಿಂದ ಆಚೆ ದ ಬರೋದು ಕಷ್ಟ. Sringeri ಅಥವಾ ನೆಮ್ಮಾರಿಗೆ ಆಸ್ಪತ್ರೆ ಆಗಲಿ ಯಾವುದೇ ಆರೋಗ್ಯ ಸಮಸ್ಯೆ ಬಂದರೂ ಆಚೆ ಬರೋದು ಕಷ್ಟ ಇದೆ. ಮಕ್ಕಳಲ್ಲಿ ಶಾಲೆ ಹೋಗೋದಾಗಲಿ ಎಲ್ಲಕ್ಕೂ ಸಮಸ್ಯೆ ಇದೆ. ಪರಿಹಾರಕ್ಕೋಸ್ಕರ ಪೇಪರ್ಲೆಲ್ಲ ಬಂದರೂ ಯಾವುದೇ ಪ್ರತಿನಿಧಿಗಳು ಇದ್ರ ಬಗ್ಗೆ ನಾವು ಕ್ರಮ ತಗೊಂಡಿಲ್ಲ.
ಈಗ ಎಷ್ಟು ಗ್ರಾಮಗಳು ಈ ಸೇತುವೆಯನ್ನ ಡಿಪೆಂಡ್ ಆಗಿದಾವೆ?
ಎರಡು ಊರು ಎರಡು ಊರು ಎರಡು ಮೂರು ಊರು ಇದ್ರ ಬಗ್ಗೆ ಇದರಲ್ಲೇ ಓಡಾಡ್ತಿದ್ದಾರೆ. ಹೆಕ್ತೂರು, ಹೊಳೆಹದ್ದು, ಎಡದಳ್ಳಿ ಶಾಲೆ ಮಕ್ಕಳು ಹೋಗೋರಿದ್ದಾರೆ ಎಲ್ಲ.
ಒಟ್ನಲ್ಲಿ ಈಗ ಜನಪ್ರತಿನಿಧಿಗಳಿಗೆ ನೀವು ಏನು ಏನ್ ಹೇಳ್ತೀರಾ?
ಈಗ ಅಂದರೆ ನಮಗೀಗ ಇದು ದುರಸ್ತಿ ಕಾರ್ಯವನ್ನು ಮಾಡಿಕೊಟ್ರೆ ನಮಗೆ ಭಾರಿ ಅನುಕೂಲ ಆಗಿತ್ತು ಅಂತ.
ಎರಡು ಸಾವಿರದ ಒಂಬತ್ತರಲ್ಲಿ ನಿರ್ಮಿಸಲಾಗಿದ್ದ ನೂರ ನಲವತ್ತೈದು ಮೀಟರ್ ಉದ್ದದ ಸೇತುವೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಜಿಲ್ಲಾ ಪಂಚಾಯತ್ ಅನುದಾನದ ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದುರಸ್ತಿ ಮಾಡಲಾಗಿತ್ತು. ಆದರೆ ಭಾರೀ ಮಳೆಯಿಂದಾಗಿ ತುಂಗಾ ನದಿ ಉಕ್ಕಿ ಹರಿದ ಪರಿಣಾಮ ನಲವತ್ತೊಂಬತ್ತು ಗ್ರಾಮಗಳಿಗೆ ಸಂಪರ್ಕ ಕೊಂಡಿಯಾಗಿದ್ದ ಈ ಸೇತುವೆಗೆ ಸಂಪೂರ್ಣ ಹಾನಿಯುಂಟಾಗಿದೆ. ಈ ಸೇತುವೆಯ ಮೂಲಕವೇ ದಿನನಿತ್ಯ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ತೆರಳಬೇಕಿತ್ತು. ಆದರೀಗ ವಿದ್ಯಾರ್ಥಿಗಳ ಪಾಡು ಕೇಳೋರಿಲ್ಲ.
ಈಗೊಂದು ಎರಡು ಸಾವಿರದ ಒಂಬತ್ತರಲ್ಲಿ ಈ ಸೇತುವೆ ಫಸ್ಟು ನಿರ್ಮಾಣ ಆಯಿತು. ನಿರ್ಮಾಣ ಆದಮೇಲೆ ಇಲ್ಲಿ ಸಾಧಾರಣ ಇಲ್ಲಿ ಹೊಳೆಯದ್ದು ಮತ್ತು ಎಡದಳ್ಳಿ ಮತ್ತು ಕಿಗ್ಗ ಮುಂತಾದ ಜನ ಗ್ರಾಮಸ್ಥರು ಅಲ್ಲೇ ಸಂಚಾರ ಅದನ್ನೇ ಬಳಸ್ತಾ ಇದ್ದರು. ಎರಡು ಸಾವಿರದ ಒಂಬತ್ತರಲ್ಲಿ ಈ ಸೇತುವೆ ಆದಮೇಲೆ ಇದರ ದುರಸ್ತಿ ಕಾರ್ಯ ಸರಿಯಾಗಿ ಆಗಿಲ್ಲ, ತುಕ್ಕಿಡ್ದಿತ್ತು ಮತ್ತು ರಾಡ್ಗಳು ಡ್ಯಾಮೇಜ್ ಕೂಡ ಆಗಿತ್ತು.
ಭಾರಿ ದುರಸ್ತಿ ದುರಸ್ತಿ ಕಾರ್ಯಕ್ಕೆ ನಾವು ಮನವಿ ಕೂಡ ಮಾಡಿದ್ವು ಗ್ರಾಮ ಪಂಚಾಯತಿಗೆ ಮತ್ತು ಮೇ ಮೇಲಧಿಕಾರಿಗಳಿಗೆ ಗಮನಕ್ಕೂ ತಂದಿದ್ವು. ಆದರೆ ಯಾವುದೇ ಥರದ ರೆಸ್ಪಾನ್ಸ್ ಇರಲಿಲ್ಲ. ಈಗ ಒಂದು ಎರಡು ದಿನದಿಂದ ಭಾರಿ ಮಳೆ ಆಗಿದ್ದರಿಂದ ಮರ ಏನೋ ಹೊಡೆದು ಸೇತುವೆ ಈಗ ಸಂಚಾರಕ್ಕೆ ಆಗ್ತಾನೇ ಇಲ್ಲ. ಮತ್ತು ಈಗ ಒಂದು ಎರಡು ದಿನದಿಂದ ಕೂಡ ಜನಗಳು ಹೊರಗಡೆನೇ ಬರ್ತಾಯಿಲ್ಲ. ಊರಿನ ಜನಗಳು ಏನಿದ್ದಾರೆ, ಇಲ್ಲೊಂದು ಒಂಬತ್ತು ಮನೆ ಇದೆ, ಅಂದರೆ ಹೊಳೆಯದ್ದನ್ನೋ ಗ್ರಾಮದಲ್ಲಿ ಒಂಬತ್ತು ಮನೆ ಇದೆ. ಅದರಿಂದ ಆಚೆ ಎಡದಳ್ಳಿ, ಹೆಕ್ತೂರು ಮತ್ತು ಕಿಗ್ಗ ಆ ಭಾಗದ ಜನ ಕೂಡ ಒಂದು ಮೇನ್ ರೋಡ್ ಏನು ಹೈವೇ ಹೆದ್ದಾರಿ ಇದೆಯಲ್ಲ, ಅಲ್ಲಿಗೆ ಬರಬೇಕಾದ್ರೆ ಅದೇ ಸೇತುವೆನೇ ಬಳಸ್ಕೊಂಡು ಬರಬೇಕಾಗಿತ್ತು.
ಮಕ್ಕಳು ಅಥವಾ ಕಾಲೇಜ್ ಓಡಾಡೋರಿದ್ದಾರೆ, ಮತ್ತೆ ಏನು ಏನು ಸಮಸ್ಯೆ ಆಗ್ತಿದೆ ಅಲ್ಲಿರುವಂಥ ಎಮರ್ಜೆನ್ಸಿ ಏನಾದರೂ ಆದರೆ ಏನು?
ಸ್ಕೂಲ್ ಮಕ್ಕಳು, ಹಾಂ ಸ್ಕೂಲ್ ಮಕ್ ಹೌದೌದು. ಹೆಂಗಂತ ಹೇಳಿದ್ರೆ ಈಗ ನಾವು ಬೇರೆ ಯಾವುದೋ ಆಲ್ಟರ್ನೇಟಿವ್ ಮಾರ್ಗ ಮಾರ್ಗನೇ ಇಲ್ಲ. ಅಂದರೆ ಬೇರೆ ಕಡೆಯನ್ನು ಸುತ್ತು ಬಳಸಿ ಹೋಗೋದಾದರೂ ಅದನ್ನು ಬೇಕಾದ್ರೆ ಮಾಡ್ಬೋದಿತ್ತು. ಆದರೆ ಆ ಥರ ಮಾರ್ಗನೇ ಇಲ್ಲ. ಸೇತುವೆನೇ ನಂಬ್ಕೊಂಡಿರೋದ್ರಿಂದ ದಿನ ಬೆಳಗಾದರೆ ಸಣ್ಣ ಸಣ್ಣ ಮಕ್ಕಳು, ಕಾ ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಮಕ್ಕಳಾಗಿರ್ಬೋದು, ಮತ್ತು ಕೆಲವರು ಹೊರಗಡೆ ವರ್ಕಿಂಗ್ ಬೆ ವರ್ಕಿಗೆ ಕೂಡ ಹೋಗ್ತಾರೆ. ಅದು ಹಾಸ್ಪಿಟಲ್ ಕೂಡ ನಮಗೆ ನೆಮ್ಮಾರು ಬಿಟ್ಟರೆ Sringeri ಮೇನ್ ಹಾಸ್ಪಿಟಲಿಗೆ ಹೋಗ್ಬೇಕಾದ್ರೆ ಹತ್ತು ಕಿಲೋಮೀಟ್ರು ಶೃಂಗೇರಿನೇ ಇದೆ. ಅಲ್ಲಿಗೆ ಹೋಗಬೇಕಂದ್ರೆ ನಾವು ಇದರಲ್ಲೇ ಹೋಗಬೇಕಾಗತ್ತೆ. ಮತ್ತು ಯಾರಿಗೆ ಒಂದು ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರು ಕೂಡ ಆ ವೆಹಿಕಲ್ ಕೂಡ ಮನೆಗೆ ಬರೋ ಬರ್ದು ಬರದೇ ಇರ್ತಕ್ಕಂತಹ ಸಿಚುವೇಶನ್ನು ನಮಗೆ ಎದುರಾಗಿದೆ. ಆದ್ದರಿಂದ ಅವರನ್ನು ಹೊತ್ಕೊಂಡು ಹೋಗುವಂಥ ಸಂದರ್ಭ ಕೂಡ ನಮಗೆ ಸುಮ್ ಹಿಂದೆ ನಾವು ನೋಡಿದ್ದೀವಿ, ಅದನ್ನೆಲ್ಲ ಅನುಭವಿಸಿದ್ವಿ. ನಾವು ಜಿಲ್ಲಾಡಳಿತ ಆಗಿರ್ಬೋದು, ಜನಪ್ರತಿನಿಧಿಗಳ ಹತ್ರ ನಾವೇನಂತ ಕೇಳ್ತೀವಿ ಅಂದರೆ ಇದನ್ನು ಒಂದು ಸಮರ್ಪಕವಾದಂತಹ ದುರಸ್ತಿಯನ್ನು ಮಾಡಲಿ ಅಂತಲೇ ನಾವು ಮುಂಚೆನೂ ಮನವಿ ಮಾಡಿಕೊಂಡೇ ಬಂದಿದ್ದೀವಿ. ಈಗ ಕೂಡ ನಮ್ಮ ಗ್ರಾಮಸ್ಥ ಗ್ರಾಮದ ಪರವಾಗಿ ಅದನ್ನೇ ಕೇಳ್ಕೊಳ್ತೀವಿ.
ಅಲ್ಲದೆ ಗ್ರಾಮದಲ್ಲಿ ಯಾರಿಗಾದರೂ ಅನಾರೋಗ್ಯ ಸಮಸ್ಯೆ ಎದುರಾದರೆ ಇದೇ ಸೇತುವೆಯ ಮೂಲಕವೇ ಶೃಂಗೇರಿಯ ಆಸ್ಪತ್ರೆಗಳಿಗೆ ತೆರಳಬೇಕಿತ್ತು. ಆದರೆ ಸಂಪರ್ಕ ಕಡಿತಗೊಂಡ ಕಾರಣ ಗ್ರಾಮಸ್ಥರಲ್ಲೂ ಆತಂಕ ಮೂಡಿದೆ.
ಸೇತುವೆ ಇದಾಗಿ ಇದು ಸೇತುವೆ ತೂಗು ಸೇತುವೆ ನಮಗೆ ಈಗ ನಾವು ಇದು ಅಕ್ಕಪಕ್ಕದ ಊರಿನವರು, ನಾವೀಗಾಗಲೇ ನಮಗೂ ಸಹ ನಾವು ಸಹ ಮೊಬೈಲೆಲ್ಲ ನೋಡಿ ಬಂದಿದ್ವಿ. ಇಲ್ಲಿ ನೋಡುವಾಗ ಏನಾಗಿದೆ, ಇಲ್ಲಿ ಒಂದು ಹತ್ತಾರು ಹಳ್ಳಿಗಳು ಆ ಕಡೆಯಿಂದ ಈ ಕಡೆ ಬರಬೇಕು. ಶಾಲೆ ಮಕ್ಕಳಾಗಲಿ ಅಥವಾ ವಯಸ್ಕರಾಗಲಿ ಅಥವಾ ಯಾವುದೇ ಒಂದು ಸಣ್ಣದು ಮಾಮೂಲಿ ದಿನಸಿ ಅಂಗಡಿಗೆ ಬರಬೇಕಾದ್ರೂ ಸಹ ಅವರು ಇದೇ ಹಾದಿ ಸುತ್ತ ಬರಬೇಕು. ಈಗಾಗಲೇ ಅಲ್ಲಿ ಜಲಾವೃತಗೊಂಡಿದೆ. ಅವರಿಗೆ ಯಾವುದೇ ರೀತಿಯ ಆ ಸೇತುವೆ ಅಭಿವೃದ್ಧಿ ಮಾಡಿಕೊಡ್ದಿದ್ರಿಂದ ಜನಗಳಿಗೆ ತುಂಬ ಕಷ್ಟ ಆಗಿದೆ ಅಂತ ಹೇಳ್ತೇನೆ.
ಈ ಹಿಂದೆ ಸೇತುವೆಯ ತಡೆಬೇಲಿಗಳಿಗೆ ತುಕ್ಕು ಹಿಡಿದು ತುಂಡಾಗಿ ನೇತಾಡುತ್ತಿತ್ತು. ಅಲ್ಲದೆ ಸೇತುವೆ ತಳದಲ್ಲಿ ಅಳವಡಿಸಿರುವ ರಾಡ್ಗಳು ಸಂಪೂರ್ಣವಾಗಿ ತುಕ್ಕು ಹಿಡಿದು ಕಳಚುವ ಸ್ಥಿತಿಯಲ್ಲಿತ್ತು. ಈ ದುಸ್ಥಿತಿ ಬಗ್ಗೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದರೂ ಸ್ಪಂದಿಸದೆ ದುರಸ್ತಿಗೊಳಿಸದ ಕಾರಣ ಇದೀಗ ಇನ್ನಷ್ಟು ಅಪಾಯದ ಅಂಚಿಗೆ ತಲುಪಿದೆ.
ಈ ಥರದ ಅನಾಹುತ ಆಗಿರಲಿಲ್ಲ. ವರ್ಷ ಈ ಪ್ರಕೃತಿ ವಿಕೋಪದಲ್ಲಿ ಈ ರೀತಿ ಹೊಳೆ ಬಂದಾಗ ಮರ ಎಲ್ಲ ತಾಗಿ ಸೇತುವೆ ಡ್ಯಾಮೇಜ್ ಆಗಿದೆ. ಆ ಕಡೆ ತುಂಬ ಮನೆ ಇದೆ, ಅವರಿಗೆಲ್ಲ ತುಂಬ ಕಷ್ಟ ಆಗ್ತದೆ. ಅದು ಸಂಬಂಧಪಟ್ಟವರು ಅದನ್ನ ಮುಂದೆ ರಿಪೇರಿ ಮಾಡಿ ಮಾಡಿಸ್ಬೇಕಾಗಿದ್ದು ತಕ್ಷಣ.
ಸುಮಾರು ಎಷ್ಟು ಮನೆಗಳಿರುವಂಥದ್ದು?
ಅಲ್ಲೊಂದು ನೂರು ಮನೆ ಇರ್ಬೋದಣ್ಣ, ನೂರು ಮನೆ ಇದೆ. ಇನ್ನು ಸುತ್ತಿ ಸುತ್ತಾಡ್ಕೊಂಡು ಒಂದು ಹತ್ತು ಕಿಲೋಮೀಟ್ರ್ ಸುತ್ಕೊಂಡು ಬರ್ಬೇಕು Sringeri ತಲುಪ್ಬೇಕಾದ್ರೆ. ಇದಾದ್ರೆ ನಿಯರ್ ಇತ್ತು.
ಈ ಭಾಗ ಜನಪ್ರತಿನಿಧಿಗಳು ನಿಮ್ಮ ಕಷ್ಟ ಅಂತ ಬಂದಾಗ ಏನೋ ಸ್ಪಂದನೆ ಕೊಟ್ಟಿದ್ದಾರಾ ಅಥವಾ ಮಾಡ್ತೀನಿ?
ಇಲ್ಲಪ್ಪ, ಸ್ಪಂದನೆ ಕೊಡ್ತಾರೆ, ಅಡ್ಡಿಯಿಲ್ಲ. ಪ್ರತಿನಿಧಿಗಳಾಗಲಿ ಎಲ್ಲದಕ್ಕೂ. ಹೋದ ಸರಿ ಇಲ್ಲೊಬ್ಬರು ಹೊಳೆ ಬಿದ್ದು ಹೋಗಿದ್ದರು, ಅವರಿಗೆಲ್ಲ ಪರಿಹಾರ ಕೊಡಿಸೋದಾಗಲಿ, ಎನ್ ಡಿ ಎಫ್ ಕರ್ಕೊಬರೋದಾಗಲಿ ಅದಕ್ಕೆಲ್ಲ ಮಾಡಿದ್ದಾರೆ. ಅದ್ರ ಬಗ್ಗೆ ಏನಿಲ್ಲ. ಈ ವರ್ಷ ಈ ಥರ ಆಗಿದೆ ಅಷ್ಟೇ.